ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಶ್ರೀ ಮಾರಿಕಾಂಬಾ ಡಿಜಿಟಲ್ ಟಿ ವಿ ನಾನ್ ನಾಯ್ಕ್ ಉತ್ತರ ಕನ್ನಡ ಜಿಲ್ಲೆಯ ಪರಿಸರ ಮತ್ತು ನದಿ ಸಂರಕ್ಷಣೆಯ ವಿಚಾರ ಇದೀಗ ಕೇಂದ್ರ ಸರ್ಕಾರದ ಮಟ್ಟಕ್ಕೆ ತಲುಪದ ಬೇಡ್ತಿ ಹಿರೇವಡ್ಡತ್ತಿ ಹಾಗೂ ಅಗ್ನಾಶಿನಿ ವೇದಾವತಿ ನದಿ ಜೋಡಣೆ ಯೋಜನೆಗಳಿಂದ ಉಂಟಾಗುವ ಪರಿಸರ ಹಾನಿ ಕುರಿತು ಜಿಲ್ಲೆಯ ಸರ್ವಪಕ್ಷ ನಿಯೋಗವು ನವದೆಹಲಿಯಲ್ಲಿ ಕೇಂದ್ರ ಸಚಿವರನ್ನು ಭೇಟಿ ಮಾಡಿ ಮಹತ್ವದ ಚರ್ಚೆ ನಡೆಸಿದ ಅಲ್ಲದೆ ಯೋಜನೆ ಕೈಬಿಡುವಂತೆ ಸಂಸದ ಕಾಗೇರಿ ನೇತೃತ್ವದ ನಿಯೋಗ ಮನವಿ ಸಲ್ಲಿಸಿ ಒತ್ತಾಯಿಸಿದೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ನೇತೃತ್ವದ ಸರ್ವಪಕ್ಷ ನಿಯೋಗ ಕೇಂದ್ರ ಜಲಶಕ್ತಿ ಸಚಿವ ಸಿಆರ್ ಪಾಟೀಲ್ ಪರಿಸರ ಸಚಿವ ಭೂಪೇಂದ್ರ ಯಾದವ್ ಸೇರಿದಂತೆ ಹಲವು ಸಚಿವರನ್ನ ಭೇಟಿ ಮಾಡಿದೆ ಉತ್ತರ ಕನ್ನಡ ಜಿಲ್ಲೆಯ ಪರಿಸರ ಸೂಕ್ಷ್ಮತೆ ಮತ್ತು ಭಾರತೀಯ ವಿಜ್ಞಾನ ಮಂದಿರ ನೀಡಿರುವ ಧಾರಣಾ ಸಾಮರ್ಥ್ಯದ ವರದಿಯನ್ನು ಉಲ್ಲೇಖಿಸಿ ನದಿ ಜೋಡಣೆ ಯೋಜನೆಗಳನ್ನು ತಡೆ ಹಿಡಿಯುವಂತೆ ಒತ್ತಾಯಿಸಿದೆ ಅಲ್ಲದೆ ರಾಜ್ಯದವರೇ ಆದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಡಿ ಕುಮಾರಸ್ವಾಮಿ ಮತ್ತು ರಾಜ್ಯ ಖಾತೆ ಸಚಿವ ಸೋಮಣ್ಣ ಅವರನ್ನ ಭೇಟಿ ಮಾಡಿದ ನಿಯೋಗ ಪಶ್ಚಿಮ ಘಟ್ಟಗಳ ರಕ್ಷಣೆ ಮತ್ತು ಸ್ಥಳೀಯರ ನೀರಿನ ಭದ್ರತೆಯ ಬಗ್ಗೆ ವಿಸ್ತೃತ ಮನವಿ ಸಲ್ಲಿಸಿದೆ ಇನ್ನು ಈ ಕುರಿತು ಮಹತ್ವದ ಚರ್ಚೆ ಬಳಿಕ ಪ್ರತಿಕ್ರಿಯಿಸಿದ ಜಲಶಕ್ತಿ ಸಚಿವರು ನೀರಿನ ಕೊರತೆ ಉಂಟಾದಲ್ಲಿ ಕೇಂದ್ರವು ಯಾವುದೇ ಯೋಜನೆಗೆ ಒಪ್ಪಿಗೆ ನೀಡುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು ಅಂತಿಮ ನಿರ್ಧಾರ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿದ್ದು ಎಲ್ಲಾ ವರದಿಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು ಉತ್ತರ ಕನ್ನಡ ಜಿಲ್ಲೆಯ ಬೇಡ್ತಿ ಅಗನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ವತಿಯಿಂದ ಇವತ್ತು ನಮ್ಮ ಜನಪ್ರತಿನಿಧಿಗಳ ಮತ್ತು ಸಮಿತಿಯವರ ಒಂದು ನಿಯೋಗ ಕೇಂದ್ರದ ಜಲಸಂಪನ್ಮೂಲ ಸಚಿವರಾದಂಥ ಶ್ರೀತ ಸಿ ಆರ್ ಪಾಟೀಲ್ ಅವರನ್ನು ಅರಣ್ಯ ಸಚಿವರಾದಂಥ ಶ್ರೀತ ಭೂಪೇಂದ್ರ ಯಾದವ್ಜಿ ಅವರನ್ನು ಹಾಗೆ ಪ್ರಹ್ಲಾದ್ ಕುಮಾರಸ್ವಾಮಿ ಕುಮಾರಸ್ವಾಮಿಯವರನ್ನ ಸಹ ನಾವು ಇದುವರೆಗೆ ಭೇಟಿಯಾಗಿದ್ದೀವಿ ಸೋಮಣ್ಣ ಸೋಮಣ್ಣವರನ್ನ ನಾವು ಭೇಟಿ ಆಗ್ತಾ ಇದ್ದೇವೆ ಭೇಟಿ ಮಾಡಿ ಉತ್ತರ ಕನ್ನಡ ಜಿಲ್ಲೆ ಈಗಾಗಲೇ ಅನೇಕ ಯೋಜನೆಗಳಿಂದ ಅನೇಕ ಭಾರವನ್ನು ಅನುಭವಿಸ್ತಾ ಇದೆ ಪ್ರಕೃತಿಯ ಅಸಮತೋಲನ ನಿರ್ಮಾಣ ಆಗ್ತಾ ಇದೆ ಪಶ್ಚಿಮ ಘಟ್ಟದ ಸೂಕ್ಷ್ಮ ಪ್ರದೇಶವಾದ ರಕ್ಷಣೆಯನ್ನು ನಮಗೆ ಮಾಡಲಿಕ್ಕಾಗದೇ ಇರುವಂಥ ಸ್ಥಿತಿ ಇದೆ ಅನೇಕ ಯೋಜನೆಗಳಿಗೆ ಸುಮಾರು ಎಂಟು ಡ್ಯಾಮ್ಗಳಿದೆ ಕೈಗ ಸೀಬರ್ಡ್ ಕೊಂಕಣ್ ರೈಲ್ವೆ ಅಂತ ಅನೇಕ ಯೋಜನೆಗಳಿಂದ ನಿರಾಶ್ರಿತರಾದವರಿದ್ದಾರೆ ಅವರಿಗೆ ಸೂಕ್ತ ವ್ಯವಸ್ಥೆಗಳು ಆಗಿಲ್ಲದೆ ಇರುವಂಥ ಕಷ್ಟವನ್ನೆಲ್ಲ ನೋಡ್ತಾ ಇದ್ದೇವೆ ಮತ್ತು ಈ ಎಲ್ಲ ಬೃಹತ್ ಯೋಜನೆಯಿಂದಾಗಿ ಗುಡ್ ಧರೆ ಕುಸಿತಗಳು ಗುಡ್ಡ ಕುಸಿತಗಳು ಇದು ಸಾಮಾನ್ಯ ಆಗಿದೆ ಶಿರೂರು ಗುಡ್ಡದ್ದಂತೂ ಗೊತ್ತಿದೆ ಈ ರೀತಿ ಅನೇಕ ಘಟನೆಗಳು ನಿರಂತರವಾಗಿ ನಡೀತಾ ಇದೆ ಪರಿಸರದ ಮೇಲೆ ಇದೆಲ್ಲವೂ ಭಾರ ಆಗಿರೋದು ಕಾಣ್ತಾ ಇದೆ ಈ ಎಲ್ಲ ಹಿನ್ನೆಲೆಯಲ್ಲಿ ಈಗ ಉತ್ತರ ಕನ್ನಡ ಜಿಲ್ಲೆಗೆ ಬರ್ತಾ ಇರುವಂತಹ ಶರಾವತಿ ಪಂಪ್ ಸ್ಟೋರೇಜ್ ಅಗನಾಶಿನಿ ಮತ್ತು ಬೇಡ್ತಿ ನದಿ ಜೋಡಣೆ ಈ ವಿಷಯದ ಕುರಿತಂತೆ ನಮ್ಮ ಜಿಲ್ಲೆಯ ಜನರ ಆತಂಕದ ಮತ್ತು ವಿರೋಧದ ಧ್ವನಿಯನ್ನು ಇವತ್ತು ನಾವು ಕೇಂದ್ರದ ಈ ಎಲ್ಲ ಸಚಿವರುಗಳಿಗೆ ನಾವು ತಿಳಿಸಿದ್ದೇವೆ ಪೂಜ್ಯ ಸ್ವಾಮೀಜಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಸಮಿತಿ ಈಗಾಗಲೇ ಅನೇಕ ಹೋರಾಟಗಳನ್ನು ಪಕ್ಷಾತೀತವಾಗಿ ನಾವೆಲ್ಲ ಭಾಗವಹಿಸಿ ನಾವು ಮಾಡಿದ್ದೇವೆ ಈ ಜಿಲ್ಲೆಯ ಜನರ ಧ್ವನಿಯನ್ನು ಬದುಕಿಗಿರುವಂಥ ಅನೇಕ ರೀತಿಯ ಕಷ್ಟಗಳನ್ನು ಸಭೆಗಳಲ್ಲಿಯೂ ನಾವು ಸಾರ್ವಜನಿಕವಾಗಿಯೂ ಹೇಳ್ತಾ ನಾವು ಇವತ್ತು ಕೇಂದ್ರ ಸರ್ಕಾರದ ಮಂತ್ರಿಗಳಿಗೂ ಸಹ ತಿಳಿಸೋ ಪ್ರಯತ್ನ ಮಾಡಿದ್ದೀವಿ ನಮ್ಮ ಇದೇ ನಿಯೋಗ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶಿವ ಸಿದ್ದರಾಮಯ್ಯವ್ರನ್ನೂ ಸಹ ಭೇಟಿ ಮಾಡಿ ನಮ್ಮ ಜಿಲ್ಲೆಯ ಜನರ ಆತಂಕದ ವಿಷಯಗಳನ್ನು ನಾವು ತಿಳಿಸಿದ್ದೀವಿ ಈ ಎಲ್ಲದರ ಮಧ್ಯದಲ್ಲಿ ಡಿ ಪಿ ಗೆ ರಾಜ್ಯ ಸರ್ಕಾರ ಅನುಮತಿ ಕೊಟ್ಟಿರೋದರಿಂದ ಫಿಸಿಬಿಲಿಟಿ ರಿಪೋರ್ಟ್ ಸರ್ವೆ ಆಧಾರದಲ್ಲಿ ಈಗ ಅದು ಮುಂದೆ ಪ್ರೊಸೆಸ್ ಆಗುವಂಥ ಹಂತಕ್ಕೆ ಬಂದಿದೆ ಈಗಲೇ ನಾವು ಅದನ್ನು ನಿಲ್ಲಿಸಬೇಕು ಉತ್ತರ ಕನ್ನಡ ಜಿಲ್ಲೆಯ ಭಾರವನ್ನು ನಮ್ಮ ಆತಂಕವನ್ನು ಅಲ್ಲಿಯ ಪಶ್ಚಿಮ ಘಟ್ಟದ ಪರಿಸರ ಸೂಕ್ಷ್ಮತೆಗಳನ್ನು ರಕ್ಷಣೆ ಜವಾಬ್ದಾರಿ ಹಿನ್ನೆಲೆಯಲ್ಲಿ ಇದೆಲ್ಲ ನಿಲ್ಲಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವರನ್ನೆಲ್ಲರನ್ನೂ ಭೇಟಿ ಮಾಡಿ ನಾವು ಹೇಳಿದ್ದೇವೆ ಇವತ್ತು ಸಚಿವರ ಜೊತೆಯಲ್ಲಿ ಭಾಳ ಒಳ್ಳೆಯ ಉಪಯುಕ್ತವಾದಂಥ ಚರ್ಚೆಗಳಾಯಿತು ನಾವು ಹತ್ರ ವಿನಂತಿ ಮಾಡಿಕೊಂಡಿರೋದೇನು ಅಂದರೆ ಪಶ್ಚಿಮ ಘಟ್ಟದ ಉತ್ತರ ಕನ್ನಡ ಜಿಲ್ಲೆಯ ಕ್ಯಾರಿಂಗ್ ಕೆಪಾಸಿಟಿ ಸ್ಟಡಿ ಧರಣಾ ಸಾಮರ್ಥ್ಯದ ಅಧ್ಯಯನವನ್ನು ಮಾಡಿಸ್ಬೇಕು ಅದಾದ ನಂತರ ಇನ್ನೇನೇ ಇದ್ದರೂ ಯೋಚಿಸಬೇಕು ಅನ್ನೋದನ್ನು ಹೇಳಿದ್ದೀವಿ ಹಾಗಾಗಿ ಈಗ ಏನು ಯಾವ್ಯಾವ ಯೋಜನೆ ಪ್ರಸ್ತಾಪ ಆಗಿದೆಯೋ ಶರಾವತಿ ಪಂಪ್ ಸ್ಟೋರೇಜ್ ಮತ್ತು ಬೇಡ್ತಿ ಮತ್ತು ಅಗ್ನಶಿಲಿ ಅದಕ್ಕೆ ಇಲ್ಲಿಗೆ ಅದನ್ನು ಸ್ಟಾಪ್ ಮಾಡಿ ಮುಂದೆ ಪ್ರೊಸೆಸ್ ಏನು ಆಗದೇ ಇರುವಂತೆ ಮಾಡಬೇಕು ಅನ್ನುವಂಥ ಮಾತನ್ನು ನಾವು ಹೇಳಿದ್ದೀವಿ ಎಲ್ಲ ಸಚಿವರುಗಳು ಸಹ ತಮ್ಮ ಅಧಿಕಾರಿಗಳೊಂದಿಗೆ ಈ ಸಭೆಯನ್ನು ನಡೆಸಿದ್ದಾರೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಆದರೆ ಕೇಂದ್ರ ಸರ್ಕಾರಕ್ಕೆ ಇನ್ನೂ ಯಾವುದೇ ಯೋಜನೆಯ ಅಧಿಕೃತವಾದಂಥ ಮಾಹಿತಿ ಇನ್ನೂ ಬರಲಿಲ್ಲ ಹಾಗಾಗಿ ಅದು ಬಂದಾಗ ನೀವೆಲ್ಲ ಹೇಳಿರೋ ಅಂಶವನ್ನು ನಾವು ಪರಿಗಣಿಸ್ತೀವಿ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ ಅದು ರಾಜ್ಯ ಸರ್ಕಾರದಲ್ಲೂ ಇದಕ್ಕೆ ಬೇಕಾದಂತಹ ನಿಮ್ಮ ಜಿಲ್ಲೆಯ ಜನರ ಧ್ವನಿಯ ಭಾವನೆಯನ್ನು ತಿಳಿಸೋದಕ್ಕೆ ಬೇಕಾದಂಥ ಪ್ರಯತ್ನವನ್ನು ಮಾಡಬೇಕು ಅನ್ನೋದು ಸಹ ನಮ್ಮದೆಲ್ಲರದ್ದು ಅಪೇಕ್ಷೆ ಇದೆ ಅದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖಿಸ್ತಾ ಇದ್ದೇನೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಅಧಿಕಾರಿಗಳ ಜೊತೆಗೆ ನಮ್ಮೆಲ್ಲ ಮಾತುಗಳನ್ನು ಬಹಳ ಸಮಾಧಾನಚಿತವಾಗಿ ಕೇಳಿ ಪಶ್ಚಿಮ ಘಟ್ಟದ ಈ ಸೂಕ್ಷ್ಮತೆ ಬಗ್ಗೆ ತಮ್ಮ ಆತಂಕವನ್ನು ಸೇರಿಸಿ ಹೇಳಿ ನಮಗೂ ಒಂದು ಬಲವನ್ನು ಕೊಟ್ಟಿದ್ದಾರೆ ಹಾಗಾಗಿ ಮುಂದಿನ ದಿನದಲ್ಲಿ ರಾಜ್ಯ ಸರ್ಕಾರದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಈ ಯೋಜನೆಯ ಪ್ರಸ್ತಾವನೆಗಳು ಮುಂದುವರಿದೇ ಇರುವಂತೆ ನಮ್ಮೆಲ್ಲ ಒಟ್ಟಾದಂಥ ಪಕ್ಷಾತೀತವಾಗಿ ಪ್ರಯತ್ನವನ್ನು ಮಾಡಿದ್ದೀವಿ ಇವತ್ತಿನ ನಿಯೋಗದಲ್ಲಿ ಶ್ಯೂತ ಮಂಕಾಳು ವೈದ್ಯರು ನಮ್ಮ ಜಿಲ್ಲಾ ಮಂತ್ರಿಗಳು ರಾಜ್ಯದ ಮೀನುಗಾರಿಕಾ ಮತ್ತು ಬಂದರ ಸಚಿವರು ಅವರೂ ಸಹ ಭಾಗವಹಿಸಿದ್ದರು ಅವರು ಅನಿವಾರ್ಯ ಕಾರಣದಿಂದ ಈಗ ಬೇರೆ ಊರಿಗೆ ಹೋಗಿದ್ದಾರೆ ಪರಿಸರ ಸಚಿವ ಭೂಪೇಂದ್ರ ಯಾದವ್ ಪಶ್ಚಿಮ ಘಟ್ಟಗಳ ರಕ್ಷಣೆಗೆ ಸಂಪೂರ್ಣ ಬದ್ಧತೆ ವ್ಯಕ್ತಪಡಿಸಿ ಪ್ರಕೃತಿ ಆಧಾರಿತ ಅಭಿವೃದ್ಧಿಗೆ ಆದ್ಯತೆ ನೀಡುವುದಾಗಿ ತಿಳಿಸಿದರು ಇನ್ನು ಧಾರಣಾ ಸಾಮರ್ಥ್ಯದ ಅಧ್ಯಯನ ಪೂರ್ಣಗೊಳ್ಳುವವರೆಗೆ ಡಿಪಿಆರ್ ಚಟುವಟಿಕೆಗಳನ್ನು ಸ್ಥಗಿತಗೊಳಿಸುವಂತೆ ನಿಯೋಗ ಒತ್ತಾಯಿಸಿತು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ನೇತೃತ್ವದ ನಿಯೋಗದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಶಾಸಕರುಗಳಾದ ಶಿವರಾಮ್ ಹೆಬ್ಬಾರ್ ಭೀಮಣ್ಣನಾಯಕ್ ಶಾಂತರಾಮ್ ಸಿದ್ದಿ ಪರಿಸರ ತಜ್ಞ ಅನಂತ ಹೆಗಡೆ ಶಿಸರ ಹಾಗೂ ಪ್ರಮುಖರಾದ ನರಸಿಂಹ ಹೆಗಡೆ ಬಾಳೆಗದ್ದೆ ವಿಜ್ಞಾನಿ ಬಾಲಚಂದ್ರ ಸಾಯಿಮನೆ ಮುಂತಾದವರು ಇದ್ದರು ಈಗ ಈ ರಾಜ್ಯ ಕೇಂದ್ರಗಳ ಸಂಬಂಧದ ಹಿನ್ನೆಲೆಯಲ್ಲಿ ಯಾವುದಾದರೂ ಯೋಜನೆಗಳನ್ನು ರಾಜ್ಯದವರು ಪ್ರಸ್ತಾಪ ಮಾಡಿ ಕೇಂದ್ರಕ್ಕೆ ಕಳಿಸಿದಾಗ ಕೇಂದ್ರದಲ್ಲಿ ಎಲ್ಲ ಅಳತೆಗೋಲಿಗಳಿಗೆ ಅದು ಒಪ್ಪಿಗೆ ಆದಾಗ ಅದು ಜಾರಿಯ ಹಂತದಲ್ಲಿ ಈ ಎಲ್ಲ ಸಂಗತಿಗಳು ಮುಂದೆ ಬರುತ್ತೆ ಈಗೇನಾಗಿದೆ ಅಂದರೆ ಇದು ಈ ವಿಷಯ ಬೇಡ್ತಿ ಅಗನಾಶಿನಿ ವಿಷಯ ಇದು ಅನೇಕ ದಶಕಗಳಿಂದ ನಮ್ಮ ಜಿಲ್ಲೆಯಲ್ಲಿ ಇದು ಇದ್ದೇ ಇದೆ ಆದರೆ ಯಾವ ರಾಜ್ಯ ಸರ್ಕಾರವೂ ಇದನ್ನು ಮಾಡಬೇಕು ಅಂತ ಮುಂದಾಗಿರಲಿಲ್ಲ ಅದು ಹೇಳಿದ್ದಿರ್ಬೋದು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿದಾಗ ಆದರೆ ಮುಂದಾಗಿರಲಿಲ್ಲ ಅಲ್ಲಿ ಈಗ ಸರ್ಕಾರ ಮುಂದಾಗಿರೋದರಿಂದ ಹೀಗೆ ಬರುತ್ತೆ ಮತ್ತು ಈ ಯೋಜನೆ ನಿಮಗೂ ಗೊತ್ತಿರುವಂತೆ ರಾಜ್ಯದ ಒಳಗಿನ ಕ್ಯಾಚ್ಮೆಂಟ್ ಏರಿಯಾ ಮತ್ತು ಅದೇ ನದಿಯ ಅದೇ ನದಿಗಳ ಜೋಡಣೆ ಅದೇ ನದಿಗಳ ಬಳಕೆಯ ಯೋಜನೆ ಸ್ಟೇಟ್ ಅಲ್ಲ ಇದು ಹಾಗಾಗಿ ರಾಜ್ಯ ಸರ್ಕಾರಗಳು ಯಾವಾಗ ಈ ರೀತಿಯ ಆಸಕ್ತಿ ತೆಗೆದುಕೊಂಡು ಕೇಂದ್ರದಲ್ಲಿ ಪ್ರಸ್ತಾವನೆಯನ್ನು ಕೊಡ್ತಾರೋ ಆಗ ತಾವು ಹೇಳಿರುವಂಥ ಅಂಶಗಳು ಡಿ ಕೆ ಶಿವಕುಮಾರ್ ಹೇಳಿರೋ ಅಂಶಗಳು ಇರುತ್ತೆ ನಾವು ಸೀತಾ ಸಿದ್ದರಾಮಯ್ಯ ಭೇಟಿ ಮಾಡಿ ಹೇಳಿದ್ದೀವಿ ಮುಂದಿನ ದಿನದಲ್ಲಿ ನಮ್ಮ ನಿಯೋಗದಿಂದ ಡಿ ಕೆ ಶಿವಕುಮಾರ್ ಅವ್ರನ್ನೂ ಭೇಟಿ ಮಾಡ್ತೀವಿ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಮಂಗಳೂರಲ್ಲಿ ಅವ್ರು ಭೇಟಿಯಾದಾಗ ನಾನು ವೈಯಕ್ತಿಕವಾಗಿ ಇದನ್ನು ಅವರಿಗೆ ತಿಳಿಸಿದ್ದೀನಿ ಆದರೆ ನಿಯೋಗದ ಮೂಲಕ ನಾವು ಹೋಗಿ ಡಿ ಕೆ ಶಿವಕುಮಾರ್ ಅವರಿಗೂ ನಮ್ಮ ಜಿಲ್ಲೆಯ ಜನರ ಭಾವನೆಗಳನ್ನು ತಿಳಿಸುವಂಥ ನಮ್ಮ ರಚನಾತ್ಮಕ ಪ್ರಯತ್ನವನ್ನು ನಾವು ಮಾಡ್ತೀವಿ ಅದಕ್ಕೆ ಭೀಮಣ್ಣ ನಾಯ್ಕರು ಶಾಸಕರು ಶಿರ್ಸಿ ಸೀತಾಪುರ ಹಾಗೂ ಶ್ರೀತ ಶಿವರಾಮ್ ಅವರು ಯಲ್ಲಾಪುರದ ಶಾಸಕರು ನಮ್ಮ ಶಾಂತಾರಾಮ್ ಸಿಗ್ಗಿ ಅವರು ವಿಧಾನ ಪರಿಷತ್ತಿನ ಸದಸ್ಯರು ಒಳಗೊಂಡಂತೆ ಶ್ರೀತ ಅನಂತ ಶೀಸರ್ ಅವರು ನಮ್ಮ ಪಶ್ಚಿಮ ಘಟ್ಟ ಕಾರ್ಯಪಡೆಯ ಹಿಂದಿನ ಅಧ್ಯಕ್ಷರೂ ಆಗಿ ಕೆಲಸವನ್ನು ಮಾಡಿದ್ದಾರೆ ಮತ್ತು ಈಗ ಪರಿಸರ ಕ್ಷೇತ್ರದಲ್ಲಿ ಅವರು ಪ್ರಯತ್ನ ಮಾಡ್ತಿರುವಂಥವ್ರು ಇದ್ದಾರೆ ಬಾಲ್ಚಂದ್ರ ಸಾಯಿ ಮನೆಯವರು ನಮ್ಮ ವಿಜ್ಞಾನಿಗಳ ತಂಡದಲ್ಲಿ ಅವರು ಮತ್ತು ನಮ್ಮ ನರಸಿಂಹ ಹೆಗ್ಡೆಯವರು ನಾರಾಯಣ ಅವರು ಇವರೆಲ್ಲ ಈ ತಂಡದಲ್ಲಿದ್ದಾರೆ ನಾವೆಲ್ಲರೂ ಇವತ್ತು ಈ ಬಂದು ಇವನ್ನೆಲ್ಲ ಭೇಟಿ ಮಾಡಿ ನಮ್ಮ ಜಿಲ್ಲೆಯ ಜನರ ಆತಂಕವನ್ನು ನಾವು ಸಲ್ಲಿಸಿದ್ದೇವೆ